ವೀಣಾ, ನಿಮ್ಮಮ್ಮ ಏನಾದ್ರೂ ಮಕ್ಕಳು, ನೀನ್ ಮಾತ್ರ ನಾನು ಬಿಟ್ಟು ಹೋಗ್ಬಿಡ ಕಣೆ. ದೊಡ್ಡ ದೊಡ್ಡ ಬಾಯ ಮಾಡ್ತಿದ್ದಾರೆ ಹೊರಗಡೆ ನಿಮ್ಮಮ್ಮ.
ಇಲ್ಲ ರಾಮ, ನಾನು ನೀನು ಬಿಟ್ಕೊಡಲ್ಲ, ನೀನು ನಾನು ಬಿಟ್ಕೊಡ್ಬೇಡ. ನಮ್ಮಮ್ಮ ಎಳ್ಕೊಂಡು ಹೋಗ್ಬಿಡ್ತಾರೆ, ಪ್ಲೀಸ್ ಕಣೋ.
ಇಲ್ಲ ಕಣೆ ವೀಣಾ, ನಾನ್ ಮಾತ್ರ ನೀನ್ ಬಿಟ್ಕೊಡಲ್ಲ. ಆಗ್ಲೇ ನಮ್ಮ ಪೊಲೀಸಿಗೆ ಫೋನ್ ಮಾಡ್ತೀನಿ, ನಿಮ್ಮಮ್ಮ ಬಂದು ಬಾಯ್ ಮಾಡ್ತಿದಾರ್ಲೇನೆ. ರೂಮಿಗೆ ಬಂದೇ ಬರ್ತಾರೆ ಅಂತ ಗೊತ್ತೈತಿ, ಅದಕ್ಕೆ ಫೋನ್ ಮಾಡೀನಿ. ಬರ್ತಾರಂತೆ ಪೊಲೀಸು. ಅಷ್ಟ್ರೊಳಗೆ ಬಂದ್ಬಿಟ್ರೆ ಸಾಕು, ನೀನು ಕರ್ಕೊಂಡು ಹೋಗೋದ್ರೊಳಗೆ.
ಹ್ಞೂ ರಾಮ, ಪೊಲೀಸ್ ಅಂದ್ರೆ ನಮ್ಮಮ್ಮಗೂ ಸ್ವಲ್ಪ ಭಯ ಐತೆ. ಮೇಲ್ ಮಾತ್ರ ಆ ಥರ ಮಾತಾಡ್ತಾರೆ. ಪೊಲೀಸ್ ಅಂದ್ರೆ ಅವ್ರಿಗೆ ಭಯನೇ. ಅವ್ರ ಮನೆ ತಂದೆಯಿಂದ ಯಾರು ಪೊಲೀಸ್ ಮಾಡ್ಲಿಕ್ತಿಲ್ಲ ಅಂತೇಳಿ ಭಯ ಪಟ್ಕೊಂತಾರೆ. ನೀನ್ ಮಾಡ್ರೆ ಸರಿಯಾಗೈತೆ, ತಲೆ ಕೆಡ್ಸ್ಕೊಂಬಿಡು, ಸುಮ್ಮನಿರು ರಾಮ.
ಏ ದುರ್ಗಿ, ಇವ್ರಂತೂ ಬಾಯ್ ಬಿಡಕ್ಕಿಲ್ಲ. ಹೋಗು ಸುಮ್ಕ, ಹೋಗಿ ಕರ್ಕೊಂಬರೋಗು ನನ್ನ ಮಗಳನ್ನ, ನಮ್ಮ ಮನೆಗೆ ಕರ್ಕೊಂಡು ಹೋಗೋಣ.
ಏ, ಅಷ್ಟೊತ್ತಿಂದ ಹೇಳಕತ್ತಿಲ್ಲ ನಿಮ್ಮ ಮಗಳು ಇಲ್ಲ ಯಾರು ಇಲ್ಲ ಅಂತೇಳಿ. ಯಾವ್ದಕ್ಕೆ ಹಿಂಗ್ ಆಡ್ತೀರಿ? ಯಾರು ಇಲ್ಲ ಕಣ, ಹೋಗ್ರಿ ಸುಮ್ಕ.
ಅಯ್ಯೋ, ನನ್ನ ಮಗಳು ಇಲ್ಲ ಅನ್ನೋದು ನೀನ್ ಹೇಳೋದಲ್ಲ, ನಾವು ನೋಡ್ಕೊಂಡು ಹೇಳೋದು. ನಿಮ್ಮ ಮನ್ಯಾಗ ಅವ್ರ ಅನ್ನೋದು ನನಗೆ ಕರೆಕ್ಟ್ ಗೊತ್ತೈತಿ, ಗೊತ್ತಿದ್ದ ಬಂದಿರೋದು. ನಡಿ ಅನ್ಮಾಗ ಸುಮ್ಮನೆ ಕುಂತ್ಕೊಂಬಿಟ್ರೆ ಸುಮ್ಮನೆ ಒಳ್ಳೇದು, ಇಲ್ಲ ಅಂದ್ರೆ ನೋಡ್ರಿ ಕಾಲ್ ಬಡ್ಗೆ ತಕೊಂಡ್ ಬಿಡ್ದು ಬಿಡ್ತೀನಿ ಹೆಣ್ಮಕ್ಳ ವಿಚಾರಕ್ಕೆ ಬಂದಿರಾ ಅಂದ್ರ.
ಹ್ಞೂ ಕಣಣ್ಣ, ಹಿಂಗೆಲ್ಲ ಬುದ್ಧಿ ಕಲ್ಸೋರು ಆಗಲ್ಲ. ಬೀದಿಲಿ ನಿಂತ್ಕೊಂಡು ಸೀರೆ ಊರು ಹೊಡಿಬೇಕು, ಅವಾಗಲೇ ಬುದ್ಧಿ ಕಲಿಯೋದಿರು.
ಏನೋ ಹೇಳ್ತಿದ್ದೆ ನೀನು? ಸೀರೆ ಉರಿ ನನ್ಗ ಹೊಡೆದು ಬುದ್ಧಿ ಕಲಿಸ್ತೀಯೇನ? ಬಾರೇಲಿ, ನನ್ನ ಸೀರೆ ಕೈ ಹಾಕಿ ಹಾಕಿ ಫಸ್ಟು ಕೈ ಕೈ ಮುರಿದು ಬಿಡ್ತೀನಿ ನೋಡು. ನನ್ನ ಸೀರೆ ಬಗ್ಗೆ ಮಾತಾಡಿ ಅಂದ್ರೆ ಏನ್ ಮಿಟ್ರು ಬಿಡ್ತಾಳೆ.
ಈ ಸರೋಜಮ್ಮ, ಸುಮ್ಮನೆ ನಿಂತ್ಕ. ನಾ ಮಾತಾಡಕತ್ತ ನಿಂತಾನೆ, ನನ್ ಮಾತಾಡೆಲ್ಲ ಸಾಲ ಮಾಡ್ತೀನಿ, ನೀ ಸುಮ್ಮನೆ ನಿಂತ್ರ.
ಸರೋಜಮ್ಮ, ಸುಮ್ಮನೆ ನಿಂದ್ರ. ಅದನ್ನ ಬಿಟ್ಟು ಈ ಥರ ಎದಕ್ಕೆ ಮಾತಾಡಕೋಯ್ತಿ? ಏನಾದ್ರೂ ವಿಚಾರ ನನ್ನ ಮಗಳನ್ನ ಕಳಿಸ್ತೆ ಹೋದ್ರೆ ಏನು ಮಾಡ್ತಿ? ಸುಮ್ಮನೆ ಕುಂದ್ರು, ನನ್ನ ಮಗಳು ಕರ್ಕೊ ಹೋಗೋ ತನಕ ಸುಮ್ಮನೆ ಇದ್ಬಿಡು. ಇಲ್ಲದೆ ಅದೆಲ್ಲ ಮಾತಾಡ್ಕೋಬೇಡ. ಹೆಣ್ಮ ಈ ಊರಿನ ಹೆಣ್ಮಕ್ಳಿಗೆ ಸೀರೆ ಬಿತ್ತೀನಿ ಊರ್ತೀನಿ ಅಂದ್ರೆ ಬಿಡ್ತಾರೇನ ನಿನ್ನ? ಕಾಲ್ಬಾಡ್ಗೆ ತಗೊಂಡು ಬರ್ದು ಬಿಡ್ತಾರ. ಸುಮ್ಮನೆ ನಿಂದ್ರೆ, ಇಂಥವೆಲ್ಲ ಮಾತಾಡ್ಕೋಬೇಡ, ಬೇರೆ ಏನಾರು ಮಾತಾಡ. ಹ್ಞೂ ಸರಿ ಬಿಡು ಅಣ್ಣ, ಅದಕ್ಕೆ ನೀವು ಹೇಳ್ದಂಗೆ ಕೇಳ್ತೀವಿ.
ಗುಂಡಕಯ್ಯ, ನನ್ಗೂ ಬೇಡ ನಿಂಗೂ ಬೇಡ. ನನ್ನ ಮಗಳು ಈ ಮನ್ಯಾಗ ಇದ್ರ ನಾವು ಓಳ್ ಗುಡಿಕಂತೀವಿ, ಇಲ್ವಾ ನಾವು ಸುಮ್ಮನೆ ಹೋಗ್ಬಿಡ್ತೀವಿ. ಸುಮ್ಮನೆ ಬಿಟ್ಬಿಡು ನಮ್ಕ.
ಅಯ್ಯೋ, ನಿಮ್ಮ ಮಗಳು ಇಲ್ಲ ಅಂತ ಹೇಳಿದ್ರೆ ಸಾವ್ಕಾರ ಬಂದು ಬಂದು ನಮ್ಮ ಮನೆ ಹತ್ರ ನಿಂತಿರ್ತೀರಲ್ಲ. ನಮ್ಮ ಮನೆ ಚೆಕ್ ಮಾಡುವಂಥದ್ದು ಏನೈತಿ? ನಮ್ಮ ಮನ್ಯಾಗ ದೇವ್ರ ದಿಂಡು ಎಲ್ಲ ಇಟ್ಟಿರ್ತೀವಿ ನಾವು. ಅಂತರ್ನೆಲ್ಲ ಒಳಕ್ ಬಿಟ್ಕೊಳಕಿಲ್ಲ. ನೀವು ನಿಮ್ಮ ಪಾಡಕ್ ನೀವು ಹೋಗ್ಬಿಟ್ರೆ ಚಂದ.
ನಾನ್ ಮಾಡ್ದಿರೋದಿರೋದ್ರ ಮಾಡ್ತೀಯೇನ? ನಡಿ ಸುಮ್ಕ, ನಾನು ಹೋಗಿ ನೋಡ್ತೀನಿ ಅಷ್ಟೇ. ನನ್ನ ಮಗಳನ್ನ ಕರ್ಕೊಂಬರ್ತೀನಿ ಇರು.
ನಿಂತ್ಕೊಳಯ್ಯ, ನಾನು ಪರ್ಮಿಷನ್ ಇಲ್ದಂಗ, ನನ್ನ ಏನೇ ಹೇಳ್ದಂಗ ಅದ ಹೆಂಗ ಒಳಕ್ ಹೋಗ್ಬಿಡ್ತೀನಿ ನೀನು? ಹೆಂಗ ಬಿಟ್ಬಿಡೋದು? ನಾವು ಬಿಡಕ್ಕಿಲ್ಲ. ನಿಮ್ಮ ಮಗಳು ಇಲ್ಲ ಮನ್ಯಾಗ ಅಂದಾಗ ಸುಮ್ಮನೆ ಹೋಗ್ಬಿಡು, ಚಂದ ಇರುತ್ತೆ. ಅದನ್ನ ಬಿಟ್ಟು ನೀನು ನಾಟಕ ಮಾಡಿ ಗೀಟಕ್ ಮಾಡಿ ಅಂದ್ರೆ ನೋಡು, ಕಾಲ್ ಬಿಡಿ ತಗೊಂಡ್ ಬರ್ಬಿಡ್ತೀನಿ. ಸುಮ್ಮನೆ ನಿಂದ್ರ. ಇಲ್ಲ ಅಂತ ಹೇಳಕತ್ತಿಲ್ಲ ಅಷ್ಟೊತ್ತಿಂದ.
ಅಲ್ಲಿ ಸರ್ಸಿದ್ದು ಮರ್ತೋಗೈತೇನ? ಇಲ್ಲಿ ಸರ್ಸಿದ್ರೇನಿಲ್ಲ, ಕೆಳಕ್ಕೆ ಬಿದ್ದು ಬಿಡ್ಬೇಕು, ಹಂಗೆ ಸರ್ಸ್ಬಿಡ್ತೀನಿ. ಸೈಡಿಗೆ ನಿಂತ್ಕೊಂಡು ಒಳ್ಳೇದು, ಇಲ್ಲ ಅಂದ್ರೆ ನೋಡು ಕೆಳಕ್ಕೆ ಬೀಳ್ಬೇಕು ನೀನು, ನಡ ಮುರ್ಕೊಂಬಿಡ್ಬೇಕು. ವಯಸ್ಸಾಗಿದ್ದೆ, ಸುಮ್ಮನೆ ಸೈಡಿಗೆ ನಿಂದ್ರ.
ಮೊದ್ಲು ಎತ್ತಿ ತಳ್ದಂಗ ಈಗೇನ್ ತಳ್ಳಕ್ಕಾಗಲ್ಲ. ನನ್ನ ಶಕ್ತಿ ನೋಡಿ ಎಷ್ಟೈತಿ.
ನನ್ ತೊಳಗು ಶಕ್ತಿ ನೋಡಿ ಎಷ್ಟೈತಿ ನೋಡೀಗ, ನೀನು ಹೆಂಗ್ ತಳ್ತೀನಿ ಅಂತೇಳಿ.
ಅಯ್ಯೋ ಅತ್ತೆ ಇವ್ರೆ, ಏನಾಯ್ತು ನಿಮ್ಗೆ? ಏನಾಯ್ತು ನಿಮ್ಗೆ? ಅಯ್ಯೋ, ಹೆಂಗ್ ತಳ್ಬಿಟ್ರಲ್ಲ ಈ ಸಾವ್ಕಾರು?
ಯಮ್ಮ, ನನ್ ಸೊಂಟ ಹೋಯ್ತು ಕಣ್ರೆ. ಇವ್ರು ಹಿಂಗ್ ತಳ್ಬಿಟ್ಟಲ್ಲೇ ಸಾವ್ಕಾರ. ಸಾವ್ಕಾರ ನನ್ನ ಹಿಂಗ್ ಎಲ್ಲ ನೀನು ಹೋಗಿ ಪೊಲೀಸ್ ಕಂಪ್ಲೇಂಟ್ ಕಟ್ ಬರ್ತೀನಿ. ಕೆರೆ ಬುಟ್ ಬುಟ್ ಕಾಲಲ್ಲಿ ಒದಿಬೇಕು ನಿಂಗೆ, ಆ ಥರ ಮಾಡ್ತೀನಿ ಇರು, ಹೋಗಿ ಬರ್ತೀನಿ, ಬೇಗ ಕರ್ಕೊಂಡ್ ಬರ್ತೀನಿ ಇರು.
ನಿಮ್ಮಿಬ್ರು ಹಂಗೆ ತಳ್ಳಿ ಉಂಟಿಸ್ಬಿಡ್ಬೇಕು ನನ್ನ ಕೈಯಿಂದ. ಶಕ್ತಿ ನೋಡ್ತೀರ ನನ್ನಂದು? ಮುಚ್ಕೊಂಡು ಬಾಯ್ ಬಿಡ್ರಿ, ಜಾಗ ಬಿಡ್ರಿ, ಹೋಗ್ತೀವಿ ಸೈಡ್ಗ. ಸರ್ಕಾರಿ ಎತ್ತಾಗ.
ಅಕ್ಕ ಇವ ಮೊದಲೇ ಡೇಂಜರ್, ಅವನೇ ಸೈಡ್ ಸರ್ಕೊಂಬಿಡೆ, ಹೆಂಗಾರ ನೋಡ್ಕೊಳ್ಳಿ. ನೀನೇನೆ ದಿವ್ಯ ಹಿಂಗಂತೀಯ, ಒಳಗೆ ರಾಮ ವೀಣ ಅವ್ರಿಗೆ ಕೂತ ಬಿಟ್ರೆ ಅಯ್ಯೋ ಏನು ಮಾಡೋದು? ಅಕ್ಕ ಏನು ಮಾಡೋಕ್ಕಾಗಲ್ಲ, ಸುಮ್ಮನೆ ಸರ್ಕ. ಈಗ ಅತ್ತೆಗೆ ಹತ್ಕತ್ತೀನಿ, ನನಗೂ ಆಗ್ತಾವ ತಿರ್ಗ ಸುಮ್ಮನೆ ತಗ.
ದುರ್ಗಿ ಹೋಗು, ನೋಡ್ಕೊಂಬರೋಗು. ನಮ್ಮ ಬಲ್ಶಾಲಿ ದೊಡ್ಡದ, ಅವ್ರ ಬಲ್ಶಾಲಿ ಕೈ ದೊಡ್ಡದ ಅಂತ ನೋಡೋಮ್ಮ, ಹೋಗು.
ಹ್ಞೂ ಸರಿ, ಇಲ್ಲೇ ಇರು ಮಯ್ಯಪ್ಪ, ಹೋಗಿ ನೋಡ್ಕೊಂಬರ್ತೀನಿ. ಇದ್ರೆ ತಾನೇ ಇವ್ರ ಗ್ರಾಚಾರ ಬಿಡ್ಸೋದು, ಅವಾಗ ತಾನೇ ರೋಡ್ಗೆ ಎಳ್ಕೊಂಬಂದು ಬಾರ್ಗೆ ತಗೊಂಡು ಬಡಿಯೋದು. ಪೊಲೀಸ್ ಕಂಪ್ಲೇಂಟ್ ಕೊಡ್ತಾವಂತೆ, ಕೊಟ್ಟು ಕರ್ಕೊಂಬರ್ಲಿ. ಅದೇನು ಮಾಡ್ತಾರೆ ಕಿತ್ಕೊಂಡು ಆರಾಕಳ್ಳಿ, ಕರ್ಕೊಂಬರ್ಲಿ ಇರು. ಅಕ್ಕ ಇವತ್ತು ರಾಮು ವೀಣ ಇಬ್ಬರು ಸರಿ ರೆಡ್ ಹ್ಯಾಂಡಾಗಿ ಸಿಗಕ್ಕಂತಾರಕ್ಕ.
ಅಯ್ಯೋ ರಾಮ, ನಮ್ಮ ಅಮ್ಮ ತಂದ್ರು ಅನ್ಸುತ್ತೆ ಕಣೋ, ಡೋರ್ ಲಾಕ್ ಆಯ್ತು.
ಏ ವೀಣಾ, ಸುಮ್ ಕುಂತ್ಕೊಳ್ಳಿ, ಈ ಟೈಮಲ್ಲಿ ಮಾತಾಡ್ಬೇಡ, ಸುಮ್ಮನಿರು. ಅವ್ರೇನು ಮಂಚದ ಬಂದು ನೋಡಲ್ಲ, ಸುಮ್ ಕುಂದ್ರು.
ಎಲ್ಲೋದ್ರು ಇವರು? ಹಾಂ, ಮಂಚದಕ್ಕೆ ಎಲ್ಲರೂ ಅವಸ್ಕೊಂಡಿರ್ತಾರ, ಹುಡುಕ್ತೀನಿ ಇವತ್ತು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ. ಇಲ್ಲೇನಾರು ಬಚ್ಚಿಟ್ಕೊಂಡವ್ರ? ಇಲ್ಲೂ ಇಲ್ಲಲ್ಲ, ಎಲ್ಲೋದ್ರು ಇವರು? ಮ್ಯಾಗೆಲ್ಲೂ ಇಲ್ಲಲ್ಲ, ಮ್ಯಾಗುವೆ ಇಷ್ಟು ಸುತ್ತ ಹುಡುಕ್ತಾನೆ, ಎಲ್ಲೋದ್ರು? ಓಹೋ, ಇಲ್ಲ ಉಡಿನ ಮಗನವೇ, ಇಲ್ಲ ಉಡಿ ಮುಂಡೆನ ಇಲ್ಲ ಅವಸ್ಕೊಂಡವ್ರ. ಎದ್ ಬರ್ರಿ ಈಚೆಗೆ. ಏ ವೀಣಾ, ಎದ್ ಬಾ ಹೊರಗ, ನಾಟಕ ಮಾಡಿ ಸಾಕು. ಬಂದಿ ಮನ್ಯಾಗ ಬಂದು ಉಳ್ಕೊಂತಿ, ಮಂದಿ ಕೈಲಿ ತಾಲಿ ಕಟ್ಟಿಸ್ಕೊಂತಿ, ಎದ್ ಬಾರೆ ಈಚೆಗೆ.
ಅಯ್ಯೋ ವೀಣಾ, ನಾನು ನೀನು ತಗ್ಲಕೊಂಬಿಟ್ವಲ್ಲ ನಿಮ್ಮ ಅಮ್ಮನ ಕೈಯಾಗ, ನಾನು ಸಿಗಕ್ಕಳಲ್ಲ ಅನ್ಕೊಂಡಿದ್ದೆ.
ಎದ್ ಬರ್ತೀರಾ ಈಚೆಕ? ಒದ್ಬಿಡ್ಲಾ? ಎದ್ ಬರ್ಬೇಕು ಸುಮ್ಕ, ಬೇಗ ಬೇಗ ಬರ್ರಿ. ಎಂತ ಕೆಲಸನೇ ಮಾಡಿರೋದು ನೀನು? ಎಂತ ಅಲ್ಕಟ್ ಕೆಲಸ ಮಾಡಿರೋದು? ಹೋಗಿ ಹೋಗಿ ಇಂಥವ್ರ ಮನೆಗೆ ಮದುವೆ ಆಗಿ ಇವ್ರ ಮನೆಗೆ ಬಂದು ಉಳ್ಕೊಂಡಿಯಾ? ಫಸ್ಟು ತಾಳಿ ಕಿತ್ತೆಸಿಯೇ ಕೊರಳಾಗಿರೋದ್ನ ಕಿತ್ತೆಸ್ಬಿಟ್ಟು ನಡಿಯ ನಮ್ಮ ಮನೆಗೆ ಹೋಮ ನಾವು. ಹಾಂ, ಅವ್ರವ್ರ ಮನೆಗೆ ಉಳ್ಕೊಳ್ಳೋದು, ಅವ್ರವ್ರು ಕಟ್ಕೊಳ್ಳೋದು ರೂಢಿ ಆಗ್ಬಿಟ್ಟು ಏನ? ಕಿತ್ತೆಸ್ಬಿಟ್ಟು ಬಂದ ನನ್ನ ಮಗಳಾಗ ಉಳ್ಕಂತಿ, ಇಲ್ಲಾಂದ್ರೆ ನೋಡು ನನ್ನ ಮಗಳ ಈ ಪಾಲ್ಗ ಸತ್ತೋದ್ಲು ಅನ್ನೋ ಬಾಳ್ಬೇಕಾಗುತ್ತಾ ನೋಡು. ಬಡ್ದು ಹೊಡೆದೇ ಎಳ್ಕೊಂಡು ಹೋಗೋದು, ಅದೇ ಥರ ಮಾಡೇ ಕರ್ಕೊಂಡೋಗಿ ಬೇರೆ ತಾಳಿ ಕಟ್ಸೋದು ನಿನ್ನ.
ಅಮ್ಮವ್, ನೀ ಇಲ್ದಿರೋದೆಲ್ಲ ಮಾತಾಡಕ್ ಬರ್ಬೇಡ ಕಣಮ್ಮ. ಏನಲ್ಲಿ ನಾನು ಆಕಿನ ಇಷ್ಟಪಟ್ಟೆ ಮದುವೆ ಆಗಿರೋದು, ನಾನು ಬಿಟ್ಕೊಡಕ್ಕಿಲ್ಲ ಆಕಿನ. ಅದೇನು ಮಾಡ್ಕಂತೆ ಮಾಡ್ಕ, ಇಲ್ಲ ಅಂದ್ರೆ ಸುಮ್ಮನೆ ಕುಂದ್ರು ಹೋಗು ಅಂತ ಹೇಳ್ತಿರೋದು. ಅವಳಿಗೆ ಹದಿನೆಂಟು ವರ್ಷ ತುಂಬ ಐತೆ, ಇದು ತುಂಬದ ಮ್ಯಾಗ ಮದುವೆ ಆಗಿರೋದು ನಾವು. ನೀ ಏನು ಹೇಳ್ತಿ? ಹೋಗ್ ಸುಮ್ಕ.
ಓಹೋ, ಹದಿನೆಂಟು ಇಪ್ಪತ್ತು ವರ್ಷ ಸಾಕ್ತರ್ಗಿಂತ ಹದಿನೆಂಟು ವರ್ಷ ಸಾಕ್ತರ್ಗಿಂತ ಎತ್ತಿ ಒತ್ತಿ ನೋಡ್ಕೊಂಡು ಸಾಕ್ತರ್ಗಿಂತ ಈಗ ಬಂದವನು ಹೆಚ್ಚಾಗ್ಬಿಟ್ನೆ ನಿನಗೆ. ಬಾರೆ, ಅವನಿಂದ ಏನು ನಿಂತೀಯ, ಬಾರೆ ಇತ್ತಕ.
ನಾನ್ ಬರಕಿಲ್ಲಮ್ಮ, ಬರಕಿಲ್ಲ ಅಂದ್ರೆ ಬರಕಿಲ್ಲ. ನಂಗೆ ಗೀತ ಅಂದ್ರೆ ಇಷ್ಟ, ನಾನು ಬರಕಿಲ್ಲ ಅಷ್ಟೇ. ಇಲ್ದರದೆಲ್ಲ ಮಾತಾಡಕ್ ಹೋಗ್ಬೇಡ ನಂಗೆ. ನೀನ್ ಇಲ್ದರದೆಲ್ಲ ಮಾತಾಡ್ ನನ್ ಕೋಪ್ ಕಿಪ್ಪ ತರ್ಸಕ್ ಹೋಗ್ಬೇಡ. ನೀ ಏನ್ ಬೇಸ್ ನೋಡ್ಕೊಂಡಿಲ್ಲ ಕಣ, ಚೇತನ್ ಒಬ್ಬನೇ ನೋಡ್ಕೊಂಡಿರೋದು, ನಮ್ನೇನ್ ಸಾಕಿಲ್ಲ ನೀನು. ಹೋಗು ಸುಮ್ಕ.
ಓಹೋ, ಏ ಲೌಡಿ ಮುಂಡೆ, ನಡಿ ವರ್ಗ. ನಿಮ್ಮಪ್ಪನ ಅವನ ಕೈಲಿ ಬಡಿಸ್ಕವೆ, ನಡಿ, ಬುದ್ಧಿ ಕಲೀತಿ. ಹಾಂ ಹಾಂ, ಎಂಥ ಉಟ್ಕೆಟ್ ಬಾಳ್ ಕಲ್ತಿ, ಎಪ್ಟ ಮಿಂಡ್ರು ಗುಡ್ಸೋಳೆ ಮುಂಡೆ ನೀನು. ಹಾಂ, ನನ್ನ ಹೊಟ್ಟೆ ಒಳಗೆ ಹೆಂಗೆ ಉಟ್ಬಿಟ್ಟೆ ದರಿದ್ರದೋಳೆ. ನಡಿ ನಡಿ ವರ್ಕ.
ನಾನೇನು ಹೊರಗಡೆ ಬಂದ್ರೇನು ನನ್ನ ಮಾತು ಚೇಂಜ್ ಆಗ್ಬಿಡಲ್ಲ. ಅವಾಗೇನು ಚಿಕ್ಕೋಳು ಹೊಡ್ಸ್ಕೊಂತಿದ್ದೆ ಅಪ್ಪನ ಕೈಯಾಗ, ಈಗೇನು ಹೊಡ್ ಮುಟ್ಬಿಡಕ್ಕ ಬಿಟ್ಬಿಡ್ತೀವೇನ? ಹೊಡೆದ್ ನೋಡೋನು.
ಏನೇ ಹೆಣ್ಮಕ್ಳ ಮೇಲೆ ಕೈ ಮಾಡ್ಬಿಡ್ಬೋದಂತೆ, ಮಾಡೋದಷ್ಟು ಕಾನೂನು ಪ್ರಕಾರ ಅಪರಾಧ ಅಂತ ನನಗೂ ಗೊತ್ತೈತಿ. ನಡಿ ಸುಮ್ಕ. ಈಗೇನು ಹೊರಗಡೆ ನಡಿಬೇಕು ತಾನೆ? ಬಾ. ನಿಮ್ಮ ನಮ್ಮಪ್ಪ ಅಲ್ಲ, ನಿಮ್ಮಪ್ಪ ಬಂದ್ರೆ ಹೇಳ್ತೀನಿ ಬಾ.
ಹ್ಞೂ ನಡಿ, ನಮ್ಮಪ್ಪ ಅಲ್ಲ ನಿಮ್ಮಪ್ಪನ ಎದುರಿಗೆ ಹೇಳುವೆ ನಡಿ. ನಮ್ಮಪ್ಪನ ಯಾಕೆ ಕರಿತೀನಿ? ನಡಿ ನಡಿ. ಎಂತ ಸೂಳೆ ಮುಂಡೆ ಆಗಿಯ ನಡಿ ನೀನು. ಎಂತ ಮಿಡ್ರು ಗುಡ್ತವನ್ ಕಟ್ಕೊಂಡು ನಡಿ ನಡಿ, ಎಂತ ಅವಮಾನ ಮಾಡಿ ನಂಗ ನಡಿ.
ಏ ನಡಿಯ ವೀಣ, ಏನಕ್ಕೂ ಎದುರ್ಕೊಳ್ಳೋದೇನು ಬೇಕಾಗಿಲ್ಲ. ಹದಿನೆಂಟು ವರ್ಷ ತುಂಬಿದ ಮೇಲೆ ಮದುವೆ ಆಗಿರೋದು, ಇವಳಿಗೇನು ಎದುರ್ಕೊಳ್ಳೋದು? ನಡಿ, ನಾನು ಹೇಳಿ.
ಅಯ್ಯೋ, ನಾನ್ ಯಾಕೆ ಎದುರ್ಕೊಳ್ಳಿ ರಾಮು? ಹದಿನೆಂಟು ವರ್ಷ ತುಂಬೈತಿ, ನಾನ್ ಯಾಕೆ ಎದುರ್ಕೊಳ್ಳಿ? ನಾನ್ ಜೈನ ಮಾಡೋಳು, ನಾನ್ ಬಳೆ ಮಾಡೋಳು. ಹದಿನೆಂಟು ವರ್ಷ ತುಂಬಿದ ಮೇಲೆ ಎಣ್ಣೆ ಎಲ್ಲ ಹೆಣ್ಮಕ್ಳಿಗೂ ಕಾನೂನು ಪ್ರಕಾರ ಹತ್ತೈತಿ ಕಣ, ನಡಿ, ನಂಗೂ ಗೊತ್ತೈತಿ. ನಾನೇನು ಇವ್ರಿಗೆ ಎದುರ್ಕೊಂಡು ನಡ್ದಲ್ಲ.
ಹ್ಞೂ ಅಕ್ಕ ಐತೆ, ಅಕ್ಕ ಐತಿ ಲೌಡಿ ಮಗನೇ, ನಡಿ ನಡಿ, ಐತಿ ನಿನ್ಗೆ ಅಕ್ಕು ತೋರಿಸ್ತೀನಿ ನಡಿ. ನೋಡೋಣಯ್ಯ ವೀಣಮ್ಮ, ಈ ಅವನ ಜೊತೆಗೆ ಬರಕತ್ತಾಳ ಇವನಿನ ಹುಡುಗ ಒಳ್ಳೆ ಪೆಕ್ ಪೆಕ್ರ ಇದ್ದಂಗ ಅವನೇ. ನನ್ನ ಮಗನ್ ಬಿಟ್ಟು ಇಂಥ ಹುಡುಗನ ಮದುವೆ ಆಗೊಳತ್ತು.
ಇಲ್ಲ ಹುಡಿ ಮಗಂಗ ಇವತ್ತೈತಿ, ಸುಮ್ನಿರಮ್ಮ, ಈಗ ಕಾಣಿಸ್ತೀನಿ ಹಬ್ಬನ ಓಸಿ.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ವೀಣಮ್ಮನ್ನ ನನ್ನ ಮನೆ ಸೊಸೆ ಮಾಡ್ಕೊಂಬ ಅನ್ಕೊಂಡಿದ್ದೆ, ರೊಕ್ಕ ಎಲ್ಲ ನನಗೆ ಬರುತ್ತೆ ಅಂತೇಳಿ. ನೋಡಿದ್ರೆ ಎಂಥ ಕೆಲಸ ಮಾಡ್ತಿದ್ದಾನೆ ಅವನು ಅಂತೇಳಿ. ಇವನು ಕರ್ಕೊಂಬಂದು ಮದುವೆ ಆಗ್ಬಿಟ್ಟವನೆ. ತಾಲಿ ಕಿತ್ತೆಸಿಸ್ಬಿಟ್ಟಾರು. ನನ್ನ ಮಗನ ಕರ್ಕೊಂಡೋಗಿ ಮದುವೆ ಮಾಡಿಸ್ತೀನಿ. ಈ ಭಾಗ ಇನ್ನೂ ಮುಂದುವರಿಯುತ್ತದೆ. Thank you ವೀಕ್ಷಕರೇ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.